ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಎಲ್ಲರ ಕುತೂಹಲ ಕೆರಳಿಸಿದ ಎರಡು ಸಾವಿರದ ಇಪ್ಪತ್ನಾಲ್ಕರ Lok Sabha ಚುನಾವಣೆಯ ದಿನಾಂಕವನ್ನು ನಮ್ಮ ಚುನಾವಣಾ ಆಯೋಗ ಈಗಾಗಲೇ ಘೋಷಿಸಿದೆ. ಮಾರ್ಚ್ ಹದಿನಾರರಿಂದ ನೀತಿ ಸಂಹಿತೆ ಕೂಡ ಜಾರಿಯಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಮಹಾ Lok Sabha ಚುನಾವಣೆ ವಿಭಿನ್ನವಾಗಿ ನಡೆಯಲಿದ್ದು ಹಲವಾರು ಹಂತಗಳಲ್ಲಿ ನಡೆಯಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಯಾವಾಗ, ಎಷ್ಟು ಹಂತಗಳಲ್ಲಿ ನಡೆಯಲಿದೆ, ಈ ಚುನಾವಣೆಯಲ್ಲಿ ಮತ ಹಾಕುತ್ತಿರುವ ಮತದಾರರು ಎಷ್ಟು ಕೋಟಿ, ಇದರಲ್ಲಿ ಪುರುಷರೆಷ್ಟು, ಮಹಿಳೆಯರೆಷ್ಟು, ಹೊಸದಾಗಿ ಮತ ಚಲಾಯಿಸುವವರೆಷ್ಟು, ಈ ಮತದಾನ ಮಾಡುವ ಸಮಯದಲ್ಲಿ ಅನುಸರಿಸಬೇಕಾದ ಕ್ರಮಗಳು ಯಾವುವು, ಮತ ಎಣಿಕೆ ಯಾವಾಗ, ಮತದಾನದ ಫಲಿತಾಂಶ ಯಾವಾಗ? ನಮಸ್ಕಾರ ಸ್ನೇಹಿತರೆ, welcome back to V S Facts in Kannada. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಹಾ Lok Sabha ಚುನಾವಣಾ ಆಯೋಗದ ಸಂಪೂರ್ಣ ಮಾಹಿತಿ ನಿಮಗಾಗಿ. Lok Sabha ಚುನಾವಣೆ ಈಗಾಗಲೇ ಚುನಾವಣಾ ಆಯೋಗ ತಿಳಿಸಿದಂತೆ ಏಳು ಹಂತಗಳಲ್ಲಿ ನಡೆಯಲಿದೆ. ಮೊದಲನೇ ಹಂತ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಏಪ್ರಿಲ್ ಹತ್ತೊಂಬತ್ತರಂದು ಮೊದಲ ಹಂತದ ಚುನಾವಣೆ ನಡೆಯಲಿದೆ. ಹನ್ನೊಂದು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಸೇರಿ ನೂರ ಎರಡು ಕ್ಷೇತ್ರಗಳಲ್ಲಿ ಮತದಾನ ಆಗಲಿದೆ. ಹನ್ನೊಂದು ರಾಜ್ಯಗಳು ಯಾವುವು ತಿಳಿಯೋಣ ಬನ್ನಿ. ಇನ್ನು ಮೊದಲನೇ ಹಂತ ಅಂದರೆ ಏಪ್ರಿಲ್ ಹತ್ತೊಂಬತ್ತರಂದು ನಡೆಯಲಿರುವ ಚುನಾವಣೆ ಅಸ್ಸಾಂ, ಅರುಣಾಚಲ ಪ್ರದೇಶ್, ಛತ್ತೀಸ್ಗಢ, ಮಧ್ಯಪ್ರದೇಶ್, ಬಿಹಾರ, ಮಹಾರಾಷ್ಟ್ರ, ಮಣಿಪುರ್, ತ್ರಿಪುರಾ, ಮೇಘಾಲಯ, ನಾಗಾಲ್ಯಾಂಡ್, ಜಮ್ಮು ಮತ್ತು ಕಾಶ್ಮೀರ, ಪಶ್ಚಿಮ ಬಂಗಾಳ, ಕೇಂದ್ರಾಡಳಿತ ಪ್ರದೇಶಗಳು ಆದ ಲಕ್ಷದ್ವೀಪ, ಅಂಡಮಾನ್ ಮತ್ತು ನಿಕೋಬಾರ್, ಪುದುಚೇರಿ ಒಟ್ಟು ಸೇರಿ ನೂರ ಹನ್ನೆರಡು ಕ್ಷೇತ್ರಗಳಲ್ಲಿ ಮೊದಲನೇ ಹಂತದ ಚುನಾವಣೆ ನಡೆಯಲಿದೆ. ಇನ್ನು ಎರಡನೇ ಹಂತದ ಚುನಾವಣೆಯಲ್ಲಿ Karnataka, ಅಸ್ಸಾಂ, ಮೇಘಾಲಯ, ಉತ್ತರಾಖಂಡ, ಬಿಹಾರ್, ಗೋವಾ, ಛತ್ತೀಸ್ಗಢ, ಮಹಾರಾಷ್ಟ್ರ, ಬಿಹಾರ್, ರಾಜಸ್ಥಾನ, ಪಶ್ಚಿಮ ಬಂಗಾಳ, ಜಮ್ಮು ಮತ್ತು ಕಾಶ್ಮೀರಗಳು ಸೇರಿದಂತೆ ಒಟ್ಟು ಎಂಬತ್ತೊಂಬತ್ತು ರಾಜ್ಯಗಳಲ್ಲಿ ಎರಡನೇ ಹಂತದ ಮತದಾನ ನಡೆಯಲಿದೆ. ಇನ್ನು ಮೂರನೇ ಹಂತದ ಮತದಾನದಲ್ಲಿ Karnataka, ಅಸ್ಸಾಂ, ಬಿಹಾರ್, ಗೋವಾ, ಗುಜರಾತ್, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ದಾದ್ರಾ, ಹಾವೇಲಿ, ದಿಯು ಮತ್ತು ದಮನ್ ರಾಜ್ಯಗಳು ಸೇರಿ ಒಟ್ಟು ತೊಂಬತ್ನಾಲ್ಕು ಕ್ಷೇತ್ರಗಳಲ್ಲಿ ಮೂರನೇ ಹಂತದ ಮತದಾನ ನಡೆಯಲಿದೆ. ಇನ್ನು ನಾಲ್ಕನೇ ಹಂತದಲ್ಲಿ ತೊಂಬತ್ತಾರು ಕ್ಷೇತ್ರಗಳು, ಐದನೇ ಹಂತದಲ್ಲಿ ನಲವತ್ತೊಂಬತ್ತು ಕ್ಷೇತ್ರಗಳು, ಆರನೇ ಹಂತದಲ್ಲಿ ಐವತ್ತೇಳು ಕ್ಷೇತ್ರಗಳನ್ನು ಒಳಗೊಂಡು ಏಳನೇ ಹಂತದಲ್ಲಿ ಅಂದ್ರೆ ಜೂನ್ ಒಂದರಂದು ಹಿಮಾಚಲ ಪ್ರದೇಶ, ಬಿಹಾರ, ಜಾರ್ಖಂಡ್, ಒಡಿಶಾ, ಪಂಜಾಬ್, ಉತ್ತರ ಪ್ರದೇಶ ಸೇರಿದಂತೆ ಒಟ್ಟು ಐವತ್ತೇಳು ಕ್ಷೇತ್ರಗಳಲ್ಲಿ ಕೊನೆಯ ಹಂತದ ಮತದಾನ ನಡೆಯಲಿದೆ. ಈ Lok Sabha ಚುನಾವಣೆಯು ಏಪ್ರಿಲ್ ಹತ್ತೊಂಬತ್ತರಿಂದ ಆರಂಭವಾಗಿ ಏಪ್ರಿಲ್ ಇಪ್ಪತ್ತಾರು, ಮೇ ಹದಿಮೂರು, ಮೇ ಇಪ್ಪತ್ತು, ಮೇ ಇಪ್ಪತ್ತೈದು ಹಾಗೆ ಜೂನ್ ಒಂದಕ್ಕೆ ಕೊನೆಗೊಳ್ಳಲಿದೆ. ಈ ಮಹಾ Lok Sabha ಚುನಾವಣೆಯಲ್ಲಿ ಮತವನ್ನು ಚಲಾಯಿಸಲಿರುವ ಮತದಾರರ ಅಂಕಿಅಂಶದ ಬಗ್ಗೆ ಈಗ ತಿಳಿದುಕೊಳ್ಳೋಣ.
ಒಟ್ಟು ಭಾರತೀಯ ಮತದಾರರ ಸಂಖ್ಯೆ ತೊಂಬತ್ತಾರು ಪಾಯಿಂಟ್ ಎಂಬತ್ತೆಂಟು ಕೋಟಿ. ಅದರಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ಪುರುಷರು, ಹಾಗೆ ನಲವತ್ತೇಳು ಪಾಯಿಂಟ್ ಹದಿನೈದು ಕೋಟಿ ಮಹಿಳೆಯರು, ಹಾಗೆ ನಲವತ್ತೆಂಟು ಸಾವಿರ ತೃತೀಯ ಲಿಂಗ ಅಲ್ಪಸಂಖ್ಯಾತರು, ಹಾಗೆ ಒಂದು ಪಾಯಿಂಟ್ ಎಂಬತ್ನಾಲ್ಕು ಕೋಟಿಗಳಷ್ಟು ಜನ ಹೊಸದಾಗಿ ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಲು ಸಿದ್ಧರಾಗಿದ್ದಾರೆ. ಇನ್ನು ಹತ್ತೊಂಬತ್ತು ಪಾಯಿಂಟ್ ಎಪ್ಪತ್ನಾಲ್ಕು ಕೋಟಿಗಳಷ್ಟು ಯುವ ಮತದಾರರು ತಮ್ಮ ಮತವನ್ನು ಚಲಾಯಿಸಲು ಸಿದ್ಧರಿದ್ದಾರೆ. ಇನ್ನು ಶತಾಯುಷಿಗಳು ಅಂದರೆ ನೂರು ವರ್ಷ ದಾಟಿದವರು ಎರಡು ಕೋಟಿ ಹದಿನೆಂಟು ಲಕ್ಷ ಜನ ತಮ್ಮ ಮತವನ್ನು ಚಲಾಯಿಸಲು ಸಿದ್ಧರಿದ್ದಾರೆ. ಇನ್ನು ಭಾರತದ ಸೇನೆ ಅಥವಾ ಸೇವಾ ವಲಯದಲ್ಲಿ ಇರುವ ಜನ ಹತ್ತೊಂಬತ್ತು ಪಾಯಿಂಟ್ ಎಪ್ಪತ್ನಾಲ್ಕು ಕೋಟಿಗಳಷ್ಟು ಜನ ತಮ್ಮ ಮತವನ್ನು ಚಲಾಯಿಸಲು ಸಿದ್ಧರಿದ್ದಾರೆ. ಹಾಗೆ ಎಂಬತ್ತಕ್ಕಿಂತ ಹೆಚ್ಚಿನ ವಯಸ್ಸಾದ ಮತದಾರರ ಸಂಖ್ಯೆ ಎಂಬತ್ತೆರಡು ಲಕ್ಷ. ಎಂಬತ್ತೈದು ವರ್ಷ ಮೇಲ್ಪಟ್ಟ ಹಾಗೂ ವಿಕಲಚೇತನರಿಗೆ ಮನೆಯಿಂದಲೇ ವೋಟಿಂಗ್ ಮಾಡುವ ಅವಕಾಶವನ್ನು ಕಲ್ಪಿಸಲಾಗಿದೆ. ಹಾಗೆ ಒಟ್ಟು ಹನ್ನೆರಡು ರಾಜ್ಯಗಳಲ್ಲಿ ಪುರುಷ ಮತದಾರರಿಗಿಂತ ಮಹಿಳಾ ಮತದಾರರೇ ಹೆಚ್ಚಿರುವುದು ವಿಶೇಷ. ನಮ್ಮ Karnataka ದಲ್ಲಿ ಎರಡು ದಿನಗಳ ಕಾಲ ಈ ವೋಟಿಂಗ್ ಪ್ರಕ್ರಿಯೆ ಅನ್ನೋದು ನಡೆಯುತ್ತದೆ. ಏಪ್ರಿಲ್ ಇಪ್ಪತ್ತಾರು ಹಾಗೆ ಮೇ ಏಳರಂದು ನಮ್ಮ Karnataka ದಲ್ಲಿ ವೋಟಿಂಗ್ ಪ್ರಕ್ರಿಯೆ ನಡೆಯುತ್ತದೆ. ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ನೂರ ಹನ್ನೆರಡು ರಾಜ್ಯಗಳು ಹಾಗೆ ಎಪ್ಪತ್ತೊಂಬತ್ತು Lok Sabha ಕ್ಷೇತ್ರಗಳಲ್ಲಿ Karnataka ವೂ ಕೂಡ ಒಂದು. ಇಪ್ಪತ್ತಾರನೇ ತಾರೀಕು Karnataka ದ ದಕ್ಷಿಣ ಭಾಗದ ಜಿಲ್ಲೆಗಳಲ್ಲಿ ವೋಟಿಂಗ್ ಪ್ರಕ್ರಿಯೆ ನಡೆಯಲಿದೆ. ಹಾಗಾದರೆ Karnataka ದ ಯಾವ ಯಾವ ಜಿಲ್ಲೆಗಳಲ್ಲಿ ಇಪ್ಪತ್ತಾರರಂದು ವೋಟಿಂಗ್ ನಡೆಯುತ್ತೆ ಅಂತ ಈಗ ತಿಳಿದುಕೊಳ್ಳೋಣ. Karnataka ದ ದಕ್ಷಿಣ ಭಾಗದ ಜಿಲ್ಲೆಗಳಾದ ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್, ಚಿಕ್ಕಬಳ್ಳಾಪುರ ಹಾಗೆ ಕೋಲಾರದಲ್ಲಿ ಒಟ್ಟು ಹದಿನಾಲ್ಕು ಜಿಲ್ಲೆಗಳಲ್ಲಿ ಇಪ್ಪತ್ತಾರನೇ ತಾರೀಕು ಮತದಾನದ ಪ್ರಕ್ರಿಯೆ ನಡೆಯಲಿದೆ. ಹಾಗಾದ್ರೆ Karnataka ದ ಮಿಕ್ಕುಳಿದ Lok Sabha ಕ್ಷೇತ್ರದ ಮತದಾನ ಯಾವಾಗ ಅಂತ ನೋಡುವುದಾದರೆ ಮೂರನೇ ಹಂತ ಅಂದರೆ ಮೇ ಏಳನೇ ತಾರೀಕು ಮತದಾನ ನಡೆಯಲಿದೆ. ಹಾಗಾದರೆ Karnataka ದ ಉತ್ತರ ಭಾಗದಲ್ಲಿ ಬರುವ Lok Sabha ಕ್ಷೇತ್ರಗಳು ಯಾವ್ಯಾವು ಅಂತ ನೋಡುವುದಾದರೆ ಚಿಕ್ಕೋಡಿ, ಬೆಳಗಾಂ, ಬಾಗಲಕೋಟೆ, ವಿಜಯಪುರ, ಬಳ್ಳಾರಿ, ಕೊಪ್ಪಳ, ಕಲಬುರಗಿ, ರಾಯಚೂರು, ಬೀದರ್, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ ಹಾಗೂ ಶಿವಮೊಗ್ಗ ಕ್ಷೇತ್ರಗಳಲ್ಲಿ ಮೇ ಏಳನೇ ತಾರೀಕು ಮತದಾನ ನಡೆಯಲಿದೆ. ನಮ್ಮ ಭಾರತಾದ್ಯಂತ ನಡೆಯುವ ಈ Lok Sabha ಚುನಾವಣೆಯನ್ನ ಏಳು ಹಂತಗಳಲ್ಲಿ ಎರಡು ಮತ್ತು ಮೂರನೇ ಹಂತದಲ್ಲಿ Karnataka ದ ಉತ್ತರ ಮತ್ತು ದಕ್ಷಿಣ ಭಾಗದ ಮತದಾನ ನಡೆಯಲಿದೆ. ಒಟ್ಟಾರೆ Karnataka ದ ಇಪ್ಪತ್ತೆಂಟು Lok Sabha ಕ್ಷೇತ್ರಗಳನ್ನು ಹದಿನಾಲ್ಕು ಹದಿನಾಲ್ಕು ಆಗಿ ವಿಂಗಡಿಸಿ ಎರಡು ಹಂತಗಳಲ್ಲಿ ಮತದಾನ ಪ್ರಕ್ರಿಯೆ ನಡೆಯಲಿದೆ. ಏಳು ಹಂತಗಳಲ್ಲಿ ಹಂತ ಹಂತವಾಗಿ ಈ ಮತದಾನವನ್ನು ನಡೆಸಿ ಜೂನ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮತ ಎಣಿಕೆ ಮಾಡಿ ಮತದಾನದ ಫಲಿತಾಂಶವನ್ನು ನೀಡಲಿದ್ದಾರೆ. Lok Sabha ಚುನಾವಣೆ ಜೊತೆಗೆ ಭಾರತಾದ್ಯಂತ ನಾನಾ ಕಡೆ ವಿಧಾನಸಭಾ ಕ್ಷೇತ್ರಗಳ ಚುನಾವಣೆ ಕೂಡ ನಡೆಯಲಿದೆ. ಒಟ್ಟು ಇಪ್ಪತ್ತಾರು ವಿಧಾನಸಭಾ ಕ್ಷೇತ್ರಗಳು ಸೇರಿದಂತೆ ಹದಿನಾರು ರಾಜ್ಯಗಳ ಇಪ್ಪತ್ತಾರು ವಿಧಾನಸಭಾ ಕ್ಷೇತ್ರಗಳ ಚುನಾವಣೆ ನಡೆಯಲಿದೆ. ಇದರಲ್ಲಿ Karnataka ದ ವಿಧಾನಸಭಾ ಕ್ಷೇತ್ರಗಳ ಚುನಾವಣೆ ಅಥವಾ ಉಪಚುನಾವಣೆ ಕೂಡ ನಡೆಯಲಿದೆ. ಇನ್ನು ಜೂನ್ ಇಪ್ಪತ್ನಾಲ್ಕರಂದು ಈ Parliament ನ ಕೊನೆಯ ದಿನವಾಗಿದೆ. ಹೊಸದಾಗಿ ನಿರ್ಮಾಣವಾಗುವ Parliament ಅಷ್ಟರೊಳಗೆ ಪ್ರಮಾಣ ವಚನವನ್ನು ಕೂಡ ತೆಗೆದುಕೊಂಡಿರ್ತಾರೆ.
ಈ ಒಂದು ಮಹಾಚುನಾವಣೆಯನ್ನು ನಡೆಸಲು ಚುನಾವಣಾ ಆಯೋಗ ಎರಡು ವರ್ಷಗಳ ಕಾಲ ಸತತ ಪ್ರಯತ್ನ ಪಟ್ಟು ಈ ಚುನಾವಣೆಯನ್ನು ನಡೆಸಲು ಮಾಡಿದ ವ್ಯವಸ್ಥೆಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. ನಮ್ಮ ಚುನಾವಣಾ ಆಯೋಗದ ವ್ಯವಸ್ಥೆಗಳು ಹೀಗಿವೆ. ಒಂದು ಪಾಯಿಂಟ್ ಐದು ಕೋಟಿ ಚುನಾವಣಾ ಸಿಬ್ಬಂದಿ, ಹತ್ತು ಪಾಯಿಂಟ್ ಐದು ಮತಗಟ್ಟೆಗಳು, ಐವತ್ತೈದು ಲಕ್ಷ ಮತಯಂತ್ರಗಳು, ಹಾಗೆ ನಾಲ್ಕು ಲಕ್ಷ ಚುನಾವಣಾ ವಾಹನಗಳ ವ್ಯವಸ್ಥೆಯನ್ನ ನಮ್ಮ ಚುನಾವಣಾ ಆಯೋಗ ಮಾಡಿದೆ. ಈಗಾಗಲೇ ನೀತಿ ಸಂಹಿತೆ ಜಾರಿಯಾಗೋದ್ರಿಂದ ತುಂಬ ಕಡೆ ಫ್ಲೆಕ್ಸ್ಗಳನ್ನು ಹಾಗೆ ಪಾರ್ಟಿ ಪ್ರಚಾರ ಮಾಡುವಂತಹ ಪೋಸ್ಟರ್ಗಳನ್ನು ತೆಗೆದು ಹಾಕಲಾಗುತ್ತಿದೆ. ಹಾಗಾದರೆ ಚುನಾವಣಾ ನೀತಿ ಸಂಹಿತೆ ಅಂದರೆ ಏನು, ಯಾವ ಯಾವ ಕ್ರಮಗಳನ್ನು ಅನುಸರಿಸಬೇಕು ಅಂತ ಇವಾಗ ತಿಳಿದುಕೊಳ್ಳೋಣ. ನೀತಿ ಸಂಹಿತೆಯ ಕ್ರಮಗಳು: ದಾಖಲೆ ಇಲ್ಲದ ಹಣವನ್ನು ಸಾಗಿಸುವುದು ಅಪರಾಧ. ದಾಖಲೆ ಇಲ್ಲದ ಹಣವನ್ನು ಸಾಗಿಸುತ್ತಿರುವವರನ್ನ ಈಗಾಗಲೇ ಪೊಲೀಸರು ಹೆಡೆಮುರಿ ಕಟ್ಟುತ್ತಿದ್ದಾರೆ. ಹಾಗಾದರೆ ಈ ನೀತಿ ಸಂಹಿತೆಯಲ್ಲಿ ಯಾವ ಯಾವ ಕ್ರಮಗಳನ್ನು ತೆಗೆದುಕೊಳ್ತಾರೆ, ಹಾಗೆ ಯಾವ ಯಾವುದಕ್ಕೆ ಕಡಿವಾಣಗಳನ್ನು ಹಾಕುತ್ತಾರೆ ಅಂತ ತಿಳಿದುಕೊಳ್ಳಿ. ಸೂರ್ಯಾಸ್ತದ ಬಳಿಕ ಯಾವುದೇ ಹಣದ ವಹಿವಾಟಿರುವ ವಾಹನ ಓಡಾಡುವಂತಿಲ್ಲ. ಒಬ್ಬ ವ್ಯಕ್ತಿ ಅಥವಾ ವ್ಯಕ್ತಿತ್ವದ ಬಗ್ಗೆ ಟೀಕೆ ಮಾಡುವಂತಿಲ್ಲ. ಸಣ್ಣ ಮಕ್ಕಳನ್ನ ಚುನಾವಣಾ ಪ್ರಚಾರಕ್ಕೆ ಬಳಸಿಕೊಳ್ಳುವಂತಿಲ್ಲ. ಅಪ್ಲಿಕೇಶನ್ಗಳ ಮೂಲಕ ಚುನಾವಣಾ ಕೇಂದ್ರಗಳ ಮಾಹಿತಿಯನ್ನ ನೀಡಲಿದ್ದಾರೆ. ಮತದಾರರನ್ನ ಪ್ರಚೋದಿಸುವಂತಿಲ್ಲ. ಯಾವುದೇ ರೀತಿ ಸರಕುಗಳು ಅಥವಾ ಆಮಿಷಗಳನ್ನು ಅವರಿಗೆ ಒಡ್ಡುವುದು ಅಪರಾಧ. ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಲ್ಲಿ ಚುನಾವಣಾ ಆಯೋಗ ಯಾವತ್ತೂ ಹದ್ದಿನ ಕಣ್ಣನ್ನು ಇಟ್ಟಿರುತ್ತದೆ. ಯಾವುದೇ ವ್ಯಕ್ತಿ ಅಥವಾ ಪಕ್ಷದ ಬಗ್ಗೆ ದ್ವೇಷವನ್ನು ತೋರಿಸುವಂತಹ ಯಾವುದೇ ಭಾಷಣ ಅಥವಾ ಸ್ಪೀಚ್ಗಳನ್ನು ಮಾಡುವಂತಿಲ್ಲ. ಮತಪ್ರಚಾರಕ್ಕಾಗಿ ಯಾವುದೇ ಫ್ಲೆಕ್ಸ್ ಮತ್ತು ಕಟೌಟ್ಗಳನ್ನು ಹಾಕುವಂತಿಲ್ಲ. ಇವೆಲ್ಲವೂ ನೀತಿ ಸಂಹಿತೆಯಲ್ಲಿ ಅನುಸರಿಸಬೇಕಾದ ಕ್ರಮಗಳು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಈ ಒಂದು ವಾಕ್ಯವನ್ನು ಹೇಳ್ತಾನೆ. ಇದರ ಅರ್ಥ, ಎಲ್ಲಿ ಅಧರ್ಮ, ಅನಾಚಾರ, ಅತ್ಯಾಚಾರಗಳು ಏರ್ಪಡುತ್ತವೋ ಅಲ್ಲಿ ನಾನು ಮತ್ತೆ ಜನಿಸುತ್ತೇನೆ ಅಂತ ಇದರ ಅರ್ಥ. ಈಗಿರುವ ಭಾರತವನ್ನ ಕಾಪಾಡುವ ಹೊಣೆ ನಮ್ಮದು. ಆ ಶ್ರೀಕೃಷ್ಣ ಪರಮಾತ್ಮ ಹುಡ್ತಾನೋ ಇಲ್ಲೋ ಗೊತ್ತಿಲ್ಲ, ಆದರೆ ಒಬ್ಬ ಭವ್ಯ ನಾಯಕನ ಕೈಯಲ್ಲಿ ನಮ್ಮ ಭಾರತವನ್ನ ಇಡುವ ಹೊಣೆ ನಮ್ಮದು. ಅವನೇ ಶ್ರೀಕೃಷ್ಣ ಪರಮಾತ್ಮನ ರೂಪದಲ್ಲಿ ನಮ್ಮ ಭಾರತವನ್ನ ಕಾಯುತ್ತಾನೆ. ಅಂತಹ ಒಂದು ಅಮೂಲ್ಯವಾದ ಮತವನ್ನ ನೀವು ದುಡ್ಡು, ಆಸೆ, ಆಮಿಷಗಳಿಗೆ ಒಡ್ಡಿ ಮತದಾನವನ್ನ ಮಾಡಬೇಡಿ. ದಯವಿಟ್ಟು ನಿಮ್ಮ ಮನಸ್ಸಿಗೆ ನಿಮಗೆ ಯೋಗ್ಯತೆ ಇರುವ ವ್ಯಕ್ತಿ ಅಂತ ಅನಿಸಿದರೆ ಮಾತ್ರ ನಿಮ್ಮ ಮತವನ್ನ ಅವರಿಗೆ ಹಾಕಿ, ಅವರನ್ನ ಗೆಲ್ಲಿಸಿ. ಅವರು ನಮ್ಮ ಭಾರತವನ್ನ ನಮ್ಮನ್ನ ಕಾಪಾಡುತ್ತಾರೆ. ಎಲ್ಲರೂ ಅಮೂಲ್ಯವಾದ ಮತದಾನ ಮಾಡುವುದರ ಮೂಲಕ ನಮ್ಮ ಭಾರತವನ್ನ ಅಭಿವೃದ್ಧಿಗೊಳಿಸುವ ವ್ಯಕ್ತಿಯನ್ನ ಆರಿಸಿ ತರೋಣ ಅಂತ ಈ ಮೂಲಕ ನಾನು ಕೇಳಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ಯಾವುದೇ ಪಕ್ಷ ಆಗಲಿ, ಯಾವುದೇ ಪಾರ್ಟಿ, ಯಾವುದೇ ವ್ಯಕ್ತಿ ತೋರುವ ಆಮಿಷಗಳಿಗೆ ನೀವು ತಲೆಬಾಗದೆ ನಿಮ್ಮ ಮನಸ್ಸಿನಿಂದ, ಸ್ವಚ್ಛಂದ ಮನಸ್ಸಿನಿಂದ ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತವನ್ನು ಶ್ರೇಷ್ಠ ವ್ಯಕ್ತಿಗೆ ಹಾಕಿ ಅಂತ ಹೇಳ್ತಾ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. See you in the another interesting video. Until then, bye bye.